ಒಂದು ಎಲೆ ಕೆಳಗೆ ಬೀಳುತ್ತಾ ಏನು ಹೇಳುತ್ತೆ ಗೊತ್ತಾ? ಈ ಜೀವನ ಶಾಶ್ವತ ಅಲ್ಲ ಅಂತ ಹೇಳುತ್ತೆ. ಒಂದು ಹೂವು ಅರಳುತ್ತಾ ಹೇಳುತ್ತೆ, ಬದುಕುವ ಒಂದು ದಿನವಾದರೂ ಗೌರವದಿಂದ ಬದುಕು ಅಂತ. ಒಂದು ಮರ ತಣ್ಣಗೆ ಹೇಳುತ್ತೆ, ತಾನು ಕಷ್ಟದಲ್ಲಿದ್ದರೂ ಇತರರಿಗೆ ಸುಖ ಕೊಡು ಅಂತ. ಒಂದು ಹೃದಯ ನಗ್ನಗ್ತಾ ಏನು ಹೇಳುತ್ತೆ ಗೊತ್ತಾ? ಎಲ್ಲರ ಮನಸ್ಸಿನಲ್ಲಿ ಒಳ್ಳೆಯ ಸ್ಥಾನವನ್ನು ಸಂಪಾದಿಸು ಅಂತ. ಅದೇ ರೀತಿ ನಿನ್ನ ಒಳ್ಳೆಯ ಸಮಯಕ್ಕಾಗಿ ನೀನು ಕಾಯ್ತಾ ಕೂರ್ಬೇಡ. ಕಾಯ್ತಾ ಕಾಲಹರಣ ಮಾಡಿ ಬದುಕನ್ನು ಹಾಳು ಮಾಡಿಕೊಳ್ಬೇಡ. ಚುಚ್ಚಿ ಮಾತನಾಡಿ ನಿನ್ನ ಮನಸ್ಸನ್ನು ನೋಯಿಸುವವರಿಗೆ ನಿನ್ನ ಮೌನವೇ ಉತ್ತರ ಆಗಬೇಕು. ಯಾಕಂದರೆ ಅವರಿಗೆ ನಿನಗಿಂತ ಒಳ್ಳೆಯ ಉತ್ತರ ಕಾಲವೇ ಕೊಡುತ್ತೆ. ಗಂಡಿನಲ್ಲಿ ಸಂಪತ್ತು, ಹೆಣ್ಣಿನಲ್ಲಿ ಸೌಂದರ್ಯ ಇರುವಷ್ಟು ದಿನ ಜಗತ್ತು ಅವರ ಹಿಂದೆ ಇರುತ್ತೆ. ಅವೆರಡೂ ಅಳಿದ ನಂತರ ಅವರವರಷ್ಟೇ ಅವರ ಜೊತೆ ಇರ್ತಾರೆ. ಚಿನ್ನ ಬಡಿದಷ್ಟು ಅಪರಂಜಿ ಆಗತ್ತೆ. ಮನುಷ್ಯ ಜೀವನದಲ್ಲಿ ಪೆಟ್ಟು ತಿಂದಷ್ಟು ಮಾನಸಿಕವಾಗಿ ಗಟ್ಟಿಯಾಗ್ತಾ ಹೋಗ್ತಾನೆ. 100 ಬಾಗಿಲು ಮುಚ್ಚಿದ್ರೂ ದೇವರು ಒಂದು ಬೆಳಕನ್ನು ತೋರುವ ಮಾರ್ಗವನ್ನ ಇಟ್ಟೇ ಇರ್ತಾರೆ. ಸಕ್ಕರೆ ಸಹವಾಸ ಮಾಡಿ ಹಾಲು ಸಿಹಿಯಾಗತ್ತೆ, ಹುಳಿಯ ಸಹವಾಸ ಮಾಡಿ ಹಾಲು ಒಡೆದು ಹೋಗುತ್ತೆ. ಅದೇ ರೀತಿ ನಿನ್ನ ಬದುಕು ಕೂಡ ಒಳ್ಳೆಯವರ ಸಹವಾಸ ಮಾಡಿದರೆ ಜೀವನ ಸುಖದಿಂದ ಕೂಡುತ್ತೆ, ಕೆಟ್ಟವರ ಸಹವಾಸ ಮಾಡಿದ್ರೆ ಜೀವನ ನಾಶವಾಗಿ ಹೋಗುತ್ತೆ. ಇನ್ನು ನೀನು ಗೆಲ್ಲಬೇಕು ಅನ್ನೋ ಹಠ ನಿನ್ನಲ್ಲಿದ್ದರೆ ಈ 2 ಗುಟ್ಟುಗಳನ್ನು ಯಾವುದೇ ಕಾರಣಕ್ಕೂ ಯಾರ ಹತ್ರನೂ ಬಿಟ್ಕೊಡ್ಬೇಡ. ಅದರಲ್ಲಿ ಮೊದಲನೇದ್ದು ನಿನ್ನ ವೀಕ್ನೆಸ್. ಹೌದು, ನಿನ್ನ ಅಸಹಾಯಕತೆ. ನೀನು ಸಾಧ್ಯವಾದಷ್ಟು ನಿನ್ನ ಅಸಹಾಯಕತೆಯನ್ನು ಯಾರ ಮುಂದೆನೂ ತೋರಿಸ್ಬೇಡ. ನಿನ್ನ ಕೈಲಿ ಅಸಾಧ್ಯವಾದದ್ದು ಯಾವುದೂ ಇಲ್ಲ ಗೆಳೆಯ. ಈ ಪ್ರಪಂಚದಲ್ಲಿ ಅಸಾಧ್ಯವಾದ ಕೆಲಸ ಅನ್ನೋದೇ ಇಲ್ಲ. ನೀನು ಮನಸ್ಸು ಮಾಡಿದ್ರೆ ಈ ಜಗತ್ತನ್ನೇ ಗೆಲ್ತೀಯ. ಆದರೆ ಅದು ನಿನ್ನಿಂದ ಆಗುತ್ತೆ ಅನ್ನೋ ಆತ್ಮವಿಶ್ವಾಸ ನಿನ್ನಲ್ಲಿರಬೇಕು. ಆದ್ದರಿಂದ ಈ ನಿನ್ನ ವೀಕ್ನೆಸ್ ಅನ್ನೋ ಮಹಾಮಾರಿಯನ್ನ ನೀನು ಈಗಲೇ ಕೊಂದುಬಿಡು. ನಿನ್ನ ವೀಕ್ನೆಸ್ಸನ್ನು ಯಾರ ಮುಂದೆನೂ ತೋರ್ಪಡಿಸ್ಬೇಡ ಗೆಳೆಯ. ಇನ್ನು ನೀನು ಬಚ್ಚಿಡ್ಲೇಬೇಕಾದಂತಹ ಎರಡನೇ ಗುಟ್ಟು ಯಾವುದು ಅಂದರೆ ನಿನ್ನ ಪ್ಲ್ಯಾನಿಂಗ್ಸ್. ಹೌದು ಗೆಳೆಯ, ಜೀವನದಲ್ಲಿ ನೀನೇನೇ ಮಾಡು, ಆದರೆ ಅದನ್ನು ಅರ್ಥಪೂರ್ಣವಾಗಿ ಮಾಡು. ಆ ಕೆಲಸ ಮಾಡೋದಕ್ಕಿಂತ ಮುಂಚೆ ನೀನು ಅದರ ಬಗ್ಗೆ ಪ್ಲ್ಯಾನಿಂಗ್ ಮಾಡು. ನಿನ್ನಲ್ಲಿ ಪ್ಲ್ಯಾನಿಂಗ್ಸ್ ಇದ್ದರೆ ಈ ಜಗತ್ತೇ ನಿನಗೆ ತಲೆಬಾಗತ್ತೆ. ನಿನ್ನಲ್ಲಿ ಒಳ್ಳೊಳ್ಳೆಯ ಪ್ಲ್ಯಾನಿಂಗ್ಸ್ಗಳು ಇದ್ದರೆ ನೀನು ಯಾರ ಮುಂದೆನೂ ನೀನು ಮಂಡಿಯೂರು ಕೂತ್ಕೊಂಡು ನಮಸ್ಕಾರ ಮಾಡುವ ಅಗತ್ಯ ಇಲ್ಲ. ಅದೇ ರೀತಿ ನೀನು ಆ ಪ್ಲ್ಯಾನಿಂಗ್ಸನ್ನು ಯಾರ ಮುಂದೆನೂ ಹೇಳದೆ ಅದನ್ನು ಗುಟ್ಟಾಗಿಟ್ಕೋಬೇಕು. ಇದರಿಂದ ಏನಾಗುತ್ತೆ ಅಂದರೆ, ನಿನ್ನ ಪ್ಲ್ಯಾನಿಂಗ್ಸ್ನ ಬೇರೆಯವ್ರ ಹತ್ರ ಹೇಳಿದ್ರೆ ನಿನಗಿಂತ ಮುಂಚೆ ಅದನ್ನು ನಿನ್ನಿಂದನೇ ಕದ್ದು ಅವರು ಯಶಸ್ಸನ್ನು ಪಡ್ಕೋತಾರೆ. ಅಂತಹ ಕೆಲಸ ನೀನು ಯಾವತ್ತೂ ಮಾಡಬೇಡ. ಈ 2 ಗುಟ್ಟುಗಳನ್ನು ನೀನು ಬಚ್ಚಿಟ್ಕೊಳ್ಳೇಬೇಕು ಗೆಳೆಯ, ಆಗಲೇ ನಿನಗೆ ಯಶಸ್ಸು ಸಿಗೋದು.
ಬದುಕಿನಲ್ಲಿ ನಾಳೆ ಎಂಬ ಅವಕಾಶ ಯಾವತ್ತೂ ಇದ್ದೇ ಇರತ್ತೆ. ಆದರೆ ನಿನ್ನೆ ಎಂಬುದರಲ್ಲಿ ನಾವು ಕಳೆದು ಹೋಗಬಾರ್ದು ಅಷ್ಟೇ. ಈ ಜೀವನ ಪ್ರತಿ ಕ್ಷಣಕ್ಕೂ ಮೃದುತನದಿಂದ ಕೂಡಿರಲ್ಲ. ಕನಸು ಕಂಡವರಿಗಿಂತ ಕಷ್ಟಪಟ್ಟವರಿಗೆ ಜೀವನ ಬಹುಬೇಗ ಅರ್ಥ ಆಗತ್ತೆ. ಕೊನೆಗೊಂದು ಮಾತು ಹೇಳ್ತೀವಿ ಕೇಳಿ, ಜಗತ್ತು ಬದಲಾಗಲಿ ಎಂದು ಆಶಿಸುವುದು ತಪ್ಪಲ್ಲ, ಆದರೆ ಅದಕ್ಕಾಗಿ ಕಾಯ್ತಾ ಕೂರುವುದು ಮೂರ್ಖತನ. ಬದಲಾವಣೆ ಎಂಬುದು ನಮ್ಮಿಂದಲೇ ಆಗಬೇಕು, ಆರಂಭ ಅನ್ನೋದು ನಮ್ಮಿಂದಲೇ ಆಗಬೇಕು. ಇಂತಹ ಮತ್ತಷ್ಟು ಮೋಟಿವೇಶನಲ್ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.